السلام عليكم ورحمة الله وبركاته. بسم الله والحمد لله والصلاة والسلام على أشرف رسل الله وعلى آله وأصحابه الفائزين برضا الله. أما بعد، فأعوذ بالله من الشيطان الرجيم. بسم الله الرحمن الرحيم. الراحمون يرحمهم الرحمن، ارحموا من في الأرض يرحمكم من في السماء. ಗೌರವಾನ್ವಿತ ಸೈಯದರವರೇ ಹಾಗೂ ಕರ್ನಾಟಕ ಮುಸ್ಲಿಂ ಜಮಾತ್ ಇದರ ಪ್ರಧಾನ ಕಾರ್ಯದರ್ಶಿಯಾದಂತಹ ಅಬು ಸುಫಿಯಾನ್ ಮದನಿ ಉಸ್ತಾದರವರೇ, ಇಲ್ಲಿ ನೆರೆದಿರುವಂತಹ ಈ ಸೋಗಿ ಎಂಬ ಗ್ರಾಮದ ಈ ಸೋಗಿ ಮಸೀದಿಯ ಕಮಿಟಿಯವರೇ, ಸೋಗಿ SSFನ ಯುವಕರೇ, ಅಲ್ಲಾಹು ಸುಬ್ಹಾನಹು ವ ತಆಲಾ ನಾವಿಲ್ಲಿ ಒಂದುಗೂಡಿದ ಹಾಗೆ ನಾಳೆ ಜನ್ನತ್ನಲ್ಲಿ ಅಲ್ಲಾಹು ನಮ್ಮೆಲ್ಲರನ್ನು ಒಂದುಗೂಡಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಆತ್ಮೀಯ ಸಹೋದರರೇ, ನಾವಿಲ್ಲಿ ಈ ಸೋಗಿಯಲ್ಲೆಂದಲ್ಲ, ಜಗತ್ತಿನಾದ್ಯಂತ ಬರುವಂತಹ ಮುಸಲ್ಮಾನರು ಬಹಳ ಸಂತೋಷ ಪಡುವಂತಹ ಒಂದು ತಿಂಗಳಾಗಿದೆ ಪವಿತ್ರವಾದಂತಹ ರಬಿಯುಲ್ ಅವ್ವಲ್ ತಿಂಗಳು. ನಮಗೊತ್ತಿದೆ, ಅಮೆರಿಕದಲ್ಲೆಂದಲ್ಲ, ಜಪಾನ್ನಲ್ಲೆಂದಲ್ಲ, ಗಲ್ಫ್ ರಾಷ್ಟ್ರಗಳೆಂದಲ್ಲ, ಎಲ್ಲಾ ಕಡೆಯೂ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಈ ಮೀಲಾದ್ ಎಂಬಂತಹ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಇದರ ಪ್ರಯುಕ್ತ ಈ ರಬಿಯುಲ್ ಅವ್ವಲ್ ತಿಂಗಳ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಆ ಗುಣಗಾನಗಳನ್ನು ಹಾಡುವಂತಹ, ಅವರ ಸಂದೇಶಗಳನ್ನು ಹೇಳುವಂತಹ, ಅವರ ಜೀವನ ಚರಿತ್ರೆಗಳೇನು, ಅವರು ಈ ಭೂಮಿ ಲೋಕಕ್ಕೆ ಯಾವ ರೀತಿಯಲ್ಲಿ ಅವರು ಜೀವಿಸಿ ತೋರಿಸಿಕೊಟ್ಟರು, ಯಾವ ರೀತಿ ಜೀವನ ಸಂದೇಶಗಳನ್ನು ಹೇಳಿಕೊಟ್ಟರು, ಇದೆಲ್ಲದರನ್ನು ಕಲಿಸುವುದರ ಸಲುವಾಗಿ ಆಗಿದೆ masdar edu and charity ಎಂಬಂತಹ ಹೂವಿನ ಹಡಗಲಿಯಲ್ಲಿ ಬರುವಂತಹ ಸಂಸ್ಥೆ. ಈ ಸಂಸ್ಥೆಯ ವತಿಯಿಂದ 30 ದಿನಗಳು 60ರಷ್ಟು ಬರುವಂತಹ ಕಾರ್ಯಕ್ರಮಗಳಾಗಿದೆ. ಪೈಗಾಮೆ ಪೈಗಂಬರ್ ಎಂಬಂತಹ ವಿಷಯದಲ್ಲಿ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರಿತು ಪರಿಚಯ ಮಾಡುವಂತಹ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಪ್ರವಾದಿ ಪೈಗಂಬರ್ ಯಾರು, ಅವರ ತಂದೆ ಯಾರು, ಅವರ ತಾಯಿ ಯಾರು, ಅವರ ಜೀವನ ಚರಿತ್ರೆ ಏನು, ಅವರ ಸಂದೇಶಗಳೇನು, ಅವರ ಕರುಣೆಯನ್ನು ಯಾವ ರೀತಿಯಲ್ಲಿ ತೋರಿದರು, ಇದರ ಕುರಿತು ಕಲಿಸಲಿಕ್ಕೆ ಬೇಕಾಗಿ, ಕಲಿಯಲಿಕ್ಕೆ ಬೇಕಾಗಿ ಆಗಿದೆ ಪೈಗಾಮೆ ಪೈಗಂಬರ್ ಎಂಬಂತಹ ಕಾರ್ಯಕ್ರಮವನ್ನು ಇಟ್ಟಿರುವುದು. ಪ್ರೀತಿಯ ಸಹೋದರರೇ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಚರಿತ್ರೆಯನ್ನು ನಾವು ಕಲಿಯಬೇಕು, ಅವರ ಜೀವನ ಪಾಠಗಳನ್ನು ನಾವು ಕಲಿಯಬೇಕು, ಯಾವ ರೀತಿ ಅವರು ಜೀವಿಸಿದರೆಂಬುದನ್ನು ನಾವು ಕಲಿಯಬೇಕು. ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಕರುಣೆಯ ಅತೀತರಾಗಿದ್ದರು. ಹಿರಿಯರನ್ನು ಗೌರವಿಸುತ್ತಾ, ಕಿರಿಯರನ್ನು ಗೌರವಿಸುತ್ತಾ, ಮಕ್ಕಳೊಂದಿಗೆ ಕರುಣೆಯನ್ನು ತೋರುತ್ತಾ, ಹೆಂಡತಿ ಮಕ್ಕಳೊಂದಿಗೆ ಕರುಣೆಯನ್ನು ತೋರುವವರಾಗಿದ್ದರು. ಯಾರಿಗೂ ಬಡಿದವರಲ್ಲ, ಯಾರಿಗೂ ಕಡಿದವರಲ್ಲ, ಯಾರಿಗೆ ನೋವು ಮಾಡಿದವರಲ್ಲ. ಪ್ರಾಣಿಗಳೊಂದಿಗೂ ಜೀವಜಾಲಗಳೊಂದಿಗೂ ಹೆಂಡತಿ ಮಕ್ಕಳೊಂದಿಗೂ ಎಲ್ಲರೊಂದಿಗೆ ಕರುಣೆಯನ್ನು ತೋರಿದವರಾಗಿದ್ದಾರೆ ಪ್ರವಾದಿ ಪೈಗಂಬರ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು. ಪ್ರೀತಿಯ ಸಹೋದರರೇ, ನಮಗೆ ಗೊತ್ತಿರಬಹುದು, ಹಲವಾರು ಚರಿತ್ರೆಗಳು ನಮ್ಮ ಮುಂದಿದೆ. ಜಾಸ್ತಿಯನ್ನು ನಾನು ಮಾತನಾಡಲಿಕ್ಕೆ ಹೋಗುವುದಿಲ್ಲ. ಇಲ್ಲಿ ದೊಡ್ಡ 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 ಹಜ್ರತ್ಗಳು, ಉಸ್ತಾದುಗಳು ಬಂದಿದ್ದಾರೆ. ನಿಮ್ಮೊಂದು ಭಾಗ್ಯ ಅಂತ ಹೇಳ್ಬಹುದು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜೀವನ ಸಂದೇಶಗಳನ್ನು ಕಲಿಸಲಿಕ್ಕೆ ಬೇಕಾಗಿ ಇಷ್ಟರವರೆಗೆ ನಾವು ಪ್ರೋಗ್ರಾಮ್ ಮಾಡಿದ್ದೇವೆ. ಆದರೆ ಅಬು ಸುಫಿಯಾನ್ ಉಸ್ತಾದ್, ನಮ್ಮ ಉಸ್ತಾದ್ರವರ ತಂದೆ ನಿಮ್ಮ ಊರಿಗೆ ಆಗಿದೆ ಬಂದು ಕಾಲಿಟ್ಟದ್ದು ನಿಮ್ಮೊಂದು ಭಾಗ್ಯ ಅಂತ ಹೇಳ್ಬಹುದು. ಅವರೆಲ್ಲರೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಕುರಿತು, ಅವರ ಜೀವನ ಚರಿತ್ರೆಗಳ ಕುರಿತು ಎಲ್ಲವನ್ನು ಸವಿಸ್ತಾರವಾಗಿ ಮಾತಾಡಲಿಕ್ಕಿದ್ದಾರೆ. ಪ್ರೀತಿಯ ಸಹೋದರರೇ, ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಕರುಣೆಯ ಅತೀತರಾಗಿದ್ದರು. ಒಂದು ದಿವಸ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹತ್ತಿರ ಒಂದು ಹುಚ್ಚಿ ಬಂದು ಮಾತಾಡ್ತಾ ಇದ್ದಾರೆ. ಒಂದು ಹುಚ್ಚಿಯಾದಂತಹ ಮೈಂಡ್ ಮೆಂಟಲ್ ಸರಿ ಇಲ್ಲದಂತಹ ಒಬ್ಬ ಯುವತಿ ಬಂದು ಹುಜೂರ್ ಅವರೊಂದಿಗೆ ಮಾತಾಡ್ತಾ ಇದ್ದಾರೆ. ಹುಜೂರ್ ಅವರೊಂದಿಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ತುಂಬಾ ಪ್ರಶ್ನೆಗಳನ್ನು ಕೇಳುವಾಗ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬಹಳ ಒಳ್ಳೆ ರೀತಿಯಲ್ಲಿ ಬಹಳ ಸವಿಸ್ತಾರವಾಗಿ ಅವಳೊಂದಿಗೆ ಮಾತಾಡ್ತಾ ಇದ್ದಾರೆ. ಅವಳು ಕೇಳುವ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದಾಳೆ. ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಎಲ್ಲದಕ್ಕೆ ಉತ್ತರ ಕೊಟ್ಟು ಅವಳು ತಿರುಗಿ ಹೋದಂತಹ ಸಂದರ್ಭ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಅಲ್ಲಿರುವಂತಹ ಅನುಚರರಾದ ಸಹಾಬಾ ಕಿರಾಮ್ಗಳು ಕೇಳ್ತಾರೆ, ಓ ಹುಜೂರ್ ಅವರೇ, ಓ ಪ್ರವಾದಿಯವರೇ, ಯಾತಕ್ಕೆ ಬೇಕಾಗಿ ಅವಳೊಂದು ಹುಚ್ಚಿ ಎಂದು ಗೊತ್ತಿದ್ದು ಕೂಡ, ಮೆಂಟಲ್ ಸರಿ ಇಲ್ಲದ ಒಬ್ಬ ಹುಡುಗಿ ಎಂದು ಗೊತ್ತಿದ್ದು ಕೂಡ ಯಾತಕ್ಕೆ ಬೇಕಾಗಿ ಅವಳ ಪ್ರಶ್ನೆಗೆ ನೀವು ಉತ್ತರ ಕೊಡ್ತಾ ಇದ್ದೀರಿ, ಅವರಿಗೆ ಅವಳೊಂದಿಗೆ ಮಾತನಾಡ್ತಾ ಇದ್ದೀರಿ ಎಂದು ಕೇಳುವಾಗ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು, ಕಾರುಣ್ಯ ಕಡಲಾದ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುವ ಮಾತೇನೆಂದು ಗೊತ್ತೇ ಪ್ರೀತಿಯ ಸಹೋದರರೇ? ನೀವೆಲ್ಲರೂ ಕೂಡ ಅವಳು ಹುಚ್ಚಿ ಎಂದು ಗೊತ್ತಿದ್ದು ಅವಳೊಂದಿಗೆ ಯಾರು ಕೂಡ ಮಾತನಾಡ್ತಾ ಇಲ್ಲ, ಅವಳೊಬ್ಬಳ ಮೆಂಟಲ್ ಹುಡುಗಿ ಎಂದು ಗೊತ್ತಿದ್ದು ಯಾರು ಕೂಡ ಅವಳ ಮಾತಿಗೆ ಉತ್ತರ ಕೊಡ್ತಾ ಇಲ್ಲ. ನಾನು ಕೂಡ ಒಬ್ಬ ಪ್ರವಾದಿಯಾಗಿ, ಲೋಕೈಕ ನೇತಾರರಾಗಿ, ಕಾರುಣ್ಯದ ಕಡಲಾಗಿ ನಾನು ಕೂಡ ಅವಳ ಮಾತಿಗೆ ಉತ್ತರ ಕೊಡದಿದ್ದರೆ, ಅವಳ ಮಾತಿಗೆ ರೆಸ್ಪಾನ್ಸ್ ಮಾಡದಿದ್ದರೆ ಅವಳೊಂದಿಗೆ ಮಾತನಾಡುವವರು ಯಾರಿದ್ದಾರೆ? ಅವಳ ಮನಸ್ಸಿಗೆ ನೋವಾದರೆ ಅವಳ ಮನಸ್ಸಿಗೆ ನೋವು ಮಾಡಬಾರದು ಎಂಬ ಉದ್ದೇಶದಿಂದಾಗಿದೆ ಅವಳೊಂದಿಗೆ ನಾವು ಉತ್ತರ ಕೊಡ್ತಾ ಇರುವುದು ಎಂದು ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು, ಲೋಕೈಕ ನೇತಾರ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾ ಇದ್ದಾರೆ. ಪ್ರೀತಿಯ ಸಹೋದರರೇ, ಇದರಿಂದ ನಮಗೆ ಮನದಟ್ಟು ಮಾಡಬಹುದು, ಯಾವೊಂದು ಹುಚ್ಚಿಯಾಗ್ಲಿ, ಯಾವೊಂದು ಪ್ರಾಣಿಯಾಗ್ಲಿ, ಯಾವೊಂದು ಮಕ್ಕಳಾಗ್ಲಿ, ಯಾವುದೇ ದೊಡ್ಡವರಾಗ್ಲಿ, ಯಾರಿಗೂ ನೋವು ಮಾಡದಂತ ಒಂದು ಪ್ರವಾದಿ ಇದ್ದರೆ, ಒಂದು ಲೀಡರ್ ಇದ್ದರೆ ಅದು ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು.
ಮಾತ್ರವಾಗಿದ್ದಾರೆ. ಅವರನ್ನಾಗಿರ್ಬೇಕು ನಾವು ಫಾಲೋ ಮಾಡಬೇಕಾದದ್ದು, ಅವರನ್ನಾಗಿರ್ಬೇಕು ನಾವು ಪ್ರೀತಿ ಮಾಡಬೇಕಾದದ್ದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಒಂದು ದಿವಸ ಮಸೀದಿಗೆ ನಡೆದುಕೊಂಡು ಹೋಗ್ತಾ ಇರುವಾಗ ಒಂದು ಹುಡುಗಿ ಯಾವತ್ತೂ ಕೂಡ ಮಸೀದಿಗೆ ನಡೆದುಕೊಂಡು ಹೋಗುವಾಗ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ ಅವರ ಮನೆಯ ಶರೀರ, ಅವರ ಮನೆಯ ಬಚ್ಚಲು ಕೋಣೆಯಲ್ಲಿರುವಂತಹ ವೇಸ್ಟ್ ಆದ ವೇಸ್ಟ್ಗಳನ್ನು ಹುಜೂರ್ ಅವರ ಮೇಲೆ ಹಾಕಿ ಬಿಡ್ತಾರೆ. ಯಾವತ್ತೂ ಕೂಡ ಮಸೀದಿಗೆ ಹೋಗುವಾಗ ಒಂದು ದಿವಸವಲ್ಲ, ಎರಡು ದಿವಸವಲ್ಲ, ಮೂರು ದಿವಸವಲ್ಲ, ಹೀಗೆ ದಿವಸ ಮಸೀದಿಗೆ ಹೋಗುವಾಗ ಪ್ರವಾದಿ ಪೈಗಂಬರ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ, ಶರೀರದ ಮೇಲೆ, ಆ ಪವಿತ್ರವಾದಂತಹ ಪ್ರವಾದಿಯವರ ಶರೀರದ ಮೇಲೆ ಆ ಒಂದು ಮ್ಲೇಚ್ಛವಾದ ವಸ್ತುಗಳನ್ನು, ವೇಸ್ಟ್ ಆದ ವಸ್ತುಗಳನ್ನು ಹುಜೂರ್ ಅವರ ಮೇಲೆ ಎಸೆದಾಗ ಪ್ರವಾದಿಯವರು ಅದಕ್ಕೆ ಉತ್ತರ ಕೊಟ್ಟಿಲ್ಲ, ಪ್ರವಾದಿಯವರು ಬೈಲಿಕ್ಕೆ ಹೋಗಿಲ್ಲ, ಕಲ್ಲೆಸೆಯಲಿಕ್ಕೆ ಹೋಗಿಲ್ಲ, ತಿರುಗಿ ಒಂದು ಮಾತು ಕೂಡ ಆಡ್ಲಿಲ್ಲ. ಹೀಗೆ ತುಂಬಾ ದಿವಸಗಳು ಮಾಡಿದಂತಹ ಸಂದರ್ಭ. ಒಂದು ದಿವಸ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು, ಪ್ರವಾದಿಯವರು ಹೀಗೆ ನಡೆದುಕೊಂಡು ಹೋಗುವಾಗ ಸುಬ್ಹಾನಲ್ಲಾಹ್, ಅವತ್ತಿನ ದಿವಸ ಎಲ್ಲಾ ದಿವಸವೂ ಶರೀರದ ಮೇಲೆ ಮ್ಲೇಚ್ಛವಾದ ವೇಸ್ಟ್ ವಸ್ತುಗಳನ್ನು ಹಾಕಿಕೊಳ್ಳುತ್ತಿದ್ದಂತಹ ಹುಡುಗಿಯನ್ನು ಕಾಣ್ತಾ ಇಲ್ಲ. ಪ್ರವಾದಿಯವರು ಆಲೋಚನೆ ಮಾಡ್ತಾರೆ, ಎಲ್ಲಾ ದಿವಸವೂ ನನ್ನ ಮೇಲೆ, ನನ್ನ ಶರೀರದ ಮೇಲೆ ವೇಸ್ಟ್ಗಳನ್ನು ಬಿಸಾಡುವ ಆ ಒಂದು ವ್ಯಕ್ತಿ, ಆ ಒಂದು ಹುಡುಗಿ ಕಾಣ್ತಾ ಇಲ್ಲ ಅಂತ ಹೇಳಿದಾಗ ಮಸೀದಿಗೆ ಹೋಗಿ ನಮಾಜ್ ಮಾಡಿ ತಿರುಗಿ ನೇರ ಆ ಹುಡುಗಿಯ ಮನೆಗೆ ಹೋಗ್ತಾರೆ. ಯಾತಕ್ಕೆ? ಹೊಡಿಲಿಕ್ಕ ಬಡಿಲಿಕ್ಕ ಅಲ್ಲ. ಪ್ರವಾದಿಯವರು ಆ ಮನೆಗೆ ಹೋಗಿ ಕೇಳ್ತಾರೆ, ಎಲ್ಲಾ ದಿವಸವೂ ನನ್ನ ಮೇಲೆ, ಶರೀರದ ಮೇಲೆ ನಿಮ್ ಮ್ಲೇಚ್ಛವಾದ ವಸ್ತುಗಳನ್ನು ಹಾಕ್ತಾ ಇದ್ದಿ, ಇವತ್ತು ಕಾಣ್ತಾ ಇಲ್ವಲ್ಲ ಎಂದು ಕೇಳಿದಾಗ ಆ ಮನೆಯಲ್ಲಿ ಆ ವ್ಯಕ್ತಿ, ಆ ಒಂದು ಹುಡುಗಿ ರೋಗಿಯಾಗಿ ಆ ಮನೆಯಲ್ಲಿ ಮಲಗಿದ್ದಾಳೆ. ಸುಬ್ಹಾನಲ್ಲಾಹ್. ಆ ವ್ಯಕ್ತಿಯನ್ನು, ಆ ಹುಡುಗಿಯನ್ನು ಸಂದರ್ಶನ ಮಾಡಿ ಅಲ್ಲಿ ದುವಾ ಮಾಡಿ ತಿರುಗಿ ಬರ್ತಾರೆ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು. ಪ್ರೀತಿಯ ಸಹೋದರರೇ, ನಾವೊಮ್ಮೆ ಆಲೋಚನೆ ಮಾಡಬೇಕು. ನಮ್ಮ ಮೇಲೆ ಮ್ಲೇಚ್ಛವಾದ ವಸ್ತುಗಳನ್ನು ಬಿಸಾಡುವುದು ಬಿಡಿ, ನಮ್ಮ ಪಕ್ಕದ ಮನೆಯವರು, ಒಂದು ಪಕ್ಕದ ಮನೆಯ ನೀರು, ಗಲೀಜಾದ ನೀರು ನಮ್ಮ ಮನೆ ಅಂಗಳಕ್ಕೆ ಬಂದರೆ ನಮ್ಮ ಅವಸ್ಥೆ ಏನಾಗಿರಬಹುದು? ಪಕ್ಕದ ಮನೆಯ ಗಲೀಜು ನಮ್ಮ ಮನೆಯ ವೇಸ್ಟ್ ನಮ್ಮ ಮನೆಗೆ ಬಿಸಾಡಿದರೆ ನಮ್ಮ ಅವಸ್ಥೆ ಏನಾಗಿರಬಹುದು? ಪ್ರೀತಿಯ ಸಹೋದರರ, ಆಲೋಚನೆ ಮಾಡಬೇಕು. ಪ್ರವಾದಿಯವರ ಆತರದಲ್ಲ, ಅವರು ಕರುಣೆಯ ಕಡಲಾಗಿದ್ದಾರೆ, ಕಾರುಣ್ಯದ ನೇತಾರರಾಗಿದ್ದಾರೆ, ಲೋಕೈಕ ಪ್ರವಾದಿಯಾಗಿದ್ದಾರೆ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು. ಆದ್ದರಿಂದ ಪ್ರೀತಿಯ ಸಹೋದರರೇ, ನನ್ನ ಮಾತನ್ನು ನಾನು ಕಡಿವಾಣಗೊಳಿಸ್ತಾ ಇದ್ದೇನೆ. ಆದ್ದರಿಂದ ನಿಮ್ಮೊಂದಿಗೆ ಹೇಳ್ತಾ ಇರುವುದು, ನನ್ನ ಯುವಕರೊಂದಿಗೆ ನಾನು ಹೇಳ್ತಾ ಇರುವುದು, ನಾವು ಫಾಲೋ ಮಾಡಬೇಕಾದವರು, ನಾವು ಪ್ರೀತಿ ಮಾಡಬೇಕಾದವರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಾಗಿದ್ದಾರೆ. ರಬಿಯುಲ್ ಅವಲ್ ಬರ್ತಾ ಇದೆ, ರಬಿಯುಲ್ ಅವಲ್ 12 ಬರ್ತಾ ಇದೆ. ಅವತ್ತು ಖುಷಿ ಮಾಡಬೇಕಾದವರು ನಾವಾಗಿದ್ದೇವೆ. ಕಾರಣ ನಮ್ಮನ್ನು ನಮ್ಮ ಪ್ರೀತಿಯ ಪ್ರವಾದಿಯಾಗಿದ್ದಾರೆ, ನಮ್ಮನ್ನು ಪ್ರೀತಿಸಿದ ಪ್ರವಾದಿಯಾಗಿದ್ದಾರೆ. ಈ ಲೋಕವನ್ನೇ ಸೃಷ್ಟಿಸಲು ಕಾರಣಕರ್ತವರಾಗಿದ್ದಾರೆ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಆದ್ದರಿಂದ ಅವರನ್ನು ಪ್ರೀತಿಸಿ, ಅವರನ್ನು ಎಲ್ಲಾ ರೀತಿಯಲ್ಲಿ ಅವರನ್ನು ಪ್ರೀತಿಸಿ, ಅವರನ್ನು ಫಾಲೋ ಮಾಡಿ, ಅವರ ಸುನ್ನತುಗಳನ್ನು ಪಾಲಿಸಿ, ಅವರಿಗೆ ಬೇಕಾಗಿ ಮದುವೆಗಳನ್ನು ಹೇಳಿ, ಅವರ ಒಳ್ಳೆಯದನ್ನು ಮಾಡಿ, ದಾನ ಧರ್ಮಗಳನ್ನು ಮಾಡಿ, ಊಟವನ್ನು ಕೊಟ್ಟು ಅವರ ಹೆಸರಲ್ಲಿ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರಕೀರ್ತನೆಗಳನ್ನು ಹೇಳಿ, ಅವರನ್ನು ಗುಣಗಾನಗಳನ್ನು ಹೇಳಿ, ನಾವು ಅವರನ್ನು ನಾವು ಅವರ ಪ್ರವಾದಿ ಕೀರ್ತನೆಯನ್ನು ಹೇಳಬೇಕೆಂದು ಮಾತ್ರ ಹೇಳುತ್ತಾ.